ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬ್ರಹ್ಮಶ್ರೀ ನಾರಾಯಣ ಗುರುಗಳ 171ನೇ ಜಯಂತಿ ಅಂಗವಾಗಿ ಹರ್ಡನ್ ಸರ್ಕಲ್ನಿಂದ ಮೆರವಣಿಗೆ ಮೂಲಕ ರವೀಂದ್ರ ಕಲಾಕ್ಷೇತ್ರಕ್ಕೆ ತಲುಪಿದ್ರು. ಈ ಕಾರ್ಯಕ್ರಮ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್, ಶ್ರೀ ಮಧು ಬಂಗಾರಪ್ಪ ಅವರು, ಶ್ರೀ ರೇವಣ್ಣ ರೇಣುಕಾ ಪೀಠದ ಗುರುಗಳಾದ ಶ್ರೀ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಗಳು, ನಿಟ್ಟೂರು ಪೀಠದ ಗುರುಗಳಾದ ಶ್ರೀ ಶ್ರೀ ರೇಣುಕಾನಂದ ಸ್ವಾಮೀಜಿಗಳು, ಕರ್ನಾಟಕ ಪ್ರದೇಶ ಆರ್ಯ ಈಡಿಗ ಸಂಘದ ಅಧ್ಯಕ್ಷರಾದ ಶ್ರೀ ಎಂ ತಿಮ್ಮೇಗೌಡರು, ಉಪಾಧ್ಯಕ್ಷರಾದ ಶ್ರೀ ಟಿ ಶಿವಕುಮಾರ್ ರವರು, ಶ್ರೀ ಚಿನ್ನೇಗೌಡರು, ಶ್ರೀ ಪಿ ಅಂಬರೀಶ್ ರವರು, ಬಿಲ್ಲವ ಅಸೋಸಿಯೇಷನ್ ಶ್ರೀ ವೇದ ಕುಮಾರ್ ರವರು, ಇನ್ನು ಹಲವಾರು ಸಮಾಜದ ಗಣ್ಯ ವ್ಯಕ್ತಿಗಳು ಮತ್ತು ಸಮಾಜ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಬನ್ನಿ ಅಧ್ಯಕ್ಷರೇ.
ಆಕಾಶಕ್ಕೆದ್ದು ನಿಂತ ಪರ್ವತ ಮೌನದಲ್ಲಿ ಕರಾವಳಿ ಹೊತ್ತ ನೆಡುವ ಹೆಜ್ಜೆಗಳ ಗಾನದಲ್ಲಿ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಮೂಡಿಸಬೇಕೆಂದು ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಸಂಘದ ಪರವಾಗಿ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿ ಭಿನ್ನವರ್ಧನೆ ಸಮರ್ಪಣೆ.
ಆದರೆ ಎಲ್ಲಿಯೂ ಇಲ್ಲದಂಥ ಸೌಭಾಗ್ಯ ನಮಗೆ ಕರ್ನಾಟಕ, ಅದು ಸರ್ಕಾರದ ವತಿಯಿಂದ ನಾರಾಯಣ ಗುರುಗಳ ಇದರ ಪ್ರಪ್ರಥಮವಾಗಿ ಕರ್ನಾಟಕ ಸರ್ಕಾರ, ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇದಕ್ಕೆ ಕಾರಣೀಭೂತ, ಅವರಿಗೆ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಸಮಾಜ ಬಾಂಧವರು, ನಾನು ಒಂದೇ ವಿಚಾರ ಮಾತಾಡಿ ನನ್ನ ಮಾತು. ಅರುವಿಪುರಂ ಶಿವ ಪ್ರತಿಷ್ಠೆಯ ಬಗ್ಗೆ ಮಟ್ಟು ಅವರು ಉಲ್ಲೇಖಿಸಿದರು. ಆ ಶಿವಲಿಂಗವನ್ನು ಕಣ್ಣೀರಿನ ಅಭಿಷೇಕದಿಂದ ಸತತ 3 ಗಂಟೆಗಳ ಕಾಲ ಕಣ್ಣೀರಿನ ಅಭಿಷೇಕದಿಂದ ಯಾವ ವೈದಿಕ ಕರ್ಮ ಮಾಡ ಅವಕಾಶ ಕೊಡದೆ ಪ್ರತಿಷ್ಠಾಪನೆಯನ್ನು ಮಾಡಿ.
ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮಗೆಲ್ಲ ಅರ್ಥ ಆಗೋ ರೀತಿಯಲ್ಲಿ ನಾರಾಯಣ ಗುರುಗಳ ಬಗ್ಗೆ ಉಪನ್ಯಾಸವನ್ನು ಮಾಡಿದ್ದಾರೆ. ಅಲ್ಲಿ ಜನಿಸಿದ್ರು ಕೂಡ ಅವರು ಯಾವುದೇ ಜಾತಿ ಧರ್ಮಕ್ಕೆ ಸೇರಿದವರಲ್ಲ. ಆಸ್ತಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಅಮೀನ್ ಮಟ್ಟೂರವರು ಹೇಳಿದ್ದಾರೆ, ಈ ಕಾಲ ಎಳಿತೇವಲ್ಲ ದೇಶ ಸಂಸ್ಕೃತಿ.
ಮಧು ಬಂಗಾರಪ್ಪನವರೇ ಎಜುಕೇಶನ್ ಮಿನಿಸ್ಟರ್ ಇದ್ದಾರೆ, ಉನ್ನತ ಶಿಕ್ಷಣ ಸಚಿವರು ಸುಧಾಕರ್ ಇದ್ದಾರೆ, ಹೇಳ್ಕೊಡ್ಸೋಣ.
ಸರ್, ಜಾರಿಗೆ ಆಗ್ಬೇಕು ಸರ್ ಅದು.
ಮಾಡಲೇಬೇಕು ಅಂತಿಲ್ಲ, ಸರ್ಕಾರ ಮಾಡ್ತಾ ಇದೆ. ಈಗ ಸರ್ಕಾರ ಎಲ್ಲರಿಗೂ ಉಚಿತವಾದಂಥ ಶಿಕ್ಷಣ, ಕಡ್ಡಾಯವಾದಂಥ ಶಿಕ್ಷಣ ಇದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದನ್ನ ಯಾವ ಕಾರಣಕ್ಕೂ ಕೂಡ ನಿಮ್ಮ ಕಸುಬುಗಳು ಏನೇ ಇರಲಿ, ನೀವು ಏನೇ ಬಿಸ್ನೆಸ್ ಏನೇ ಮಾಡ್ತಾ ಇರಲಿ, ನೀವು ಯಾವುದೇ ವೃತ್ತಿ ಮಾಡ್ತಾ ಇರಲಿ, ಆದರೆ ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದನ್ನು ಮರೆಯಕೂಡದು. ಯಾವ ಕಾರಣಕ್ಕೂ ಕೂಡ ಮರೆಯಕೂಡದು. ವಿದ್ಯೆ ಇಲ್ಲದೆ ಹೋದರೆ.
ನಮಗೆ ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ನಮ್ಮ ಸರ್ಕಾರ, ನಿಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಿಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ಮಾಡಲಿಕ್ಕೆ, ನಿಮಗೆ ಶಕ್ತಿಯನ್ನು ತುಂಬಲಿಕ್ಕೆ ನಾವು ಬದ್ಧವಾಗಿದ್ದೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದ್ರೆ ಇಲ್ಲ ತಗೊಂಡೋಗೋದು ಯಾವುದೂ ಇಲ್ಲ, ಬಿಟ್ಟು ಹೋಗೋದು ಯಾವುದೂ ಇಲ್ಲ, ಏನಿದ್ರು ಕೊಟ್ಟು ಹೋಗೋದಕ್ಕೆ. ಹಂಗೆ ಇವತ್ತು ಭೂಮಿ ನಾವು ಉಳ್ತೀವಿ, ಉಳಿದು ಹೊಲ ಉಳಿಲಿಲ್ಲ ಅಂದ್ರೆ ಏನು ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೊಲ ಉಳ್ಬೇಕಾದ್ರೆ, ಮಟ್ಟ ಆಗ್ಬೇಕಾದ್ರೆ ಭೂಮಿ ಉಳ್ಬೇಕು, ಹಂಗೆ ಶ್ರಮ ಇರಬೇಕು. ಶ್ರಮ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ. ಆದ್ರಿಂದ ಬೇರು ಇಲ್ಲ ಅಂತಂದ್ರೆ ಯಾವ ಮರನೂ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಗಟ್ಟಿಯಾಗಿರ್ಬೇಕಾದ್ರೆ ತಮ್ಮ ಆದರ್ಶಗಳು, ಚಿಂತನೆಗಳು ಇವತ್ತು ಮಾಡ್ಕೊಂಡು ಹೋಗಿ. ಇನ್ನ ಬಹಳ ಅನೇಕ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟ ಇದ್ರು ಕೂಡ ಬೇರೆ ಸಂದರ್ಭದಲ್ಲಿ ಹಂಚ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ನಮ್ಮ ಸರ್ಕಾರ, ನಮ್ಮ ನಾಯಕರಂತ ಸಿದ್ದರಾಮಯ್ಯನವರು, ನಾವೆಲ್ಲ ಕೂಡ ನಿಂತ್ಕೊಂಡು ನಮಗೆ ವಿಶೇಷವಾದಂಥ ನಿಮ್ಮ ಸಮಾಜದ ಬಗ್ಗೆ, ಯಾಕೆಂದ್ರೆ ನಂಬಿಕೆಗೆ ಅರ್ಹರು, ಏನಾದ್ರು ಮಾತು ಕೊಟ್ಟರೆ ತಾವು ಉಳಿಸ್ಕೊಳ್ತೀರಿ ಅನ್ನೋ ಒಂದು ನಿಮ್ಮ ಮೇಲೆ ಅಪಾರವಾದ.
ಇವತ್ತು ನನಗೆ ನಾರಾಯಣ ಗುರುಗಳ ತತ್ವ ಏನಿದೆ, ದೇವಸ್ಥಾನ ಚಿಕ್ಕದು ಮಾಡಿ ಶಾಲೆ ದೊಡ್ಡದು ಮಾಡಿ ಅಂತ ಹೇಳಿ ಇವತ್ತು ಆ ಸ್ಥಾನವನ್ನು ಕೆಲಸವನ್ನು ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಮ್ಮ ಸರ್ಕಾರದವರು ತಮ್ಮ ನೇತೃತ್ವದಲ್ಲಿ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಕೂಡ ನಾನು ಗೌರವವನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸಹಕಾರ ಮಾಡಬೇಕು ಅಂತ ಹೇಳಿ ಕೇಳಿದ್ವಿ. ಹೋದ ಸತಿ ತಾವು ಆಯಿತು ಮಾಡ್ತೀನಿ ಅಂತ ಹೇಳಿದ್ರಿ ಸರ್. ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಡೀ ದೇಶದಲ್ಲೇ, ಯಾಕೆಂದರೆ ಹಿಂದುಳಿದವರೇ ಬಡವರು ಜಾಸ್ತಿ 60% ಇರ್ತಾರೆ ಸರ್ ಇಡೀ ದೇಶದಲ್ಲಿ ಎಲ್ಲ ಕಡೆನೂ ಹೋದಾಗ. ಇವತ್ತು ಇನ್ನೊಂದು 2-3 ದಿವಸದಲ್ಲಿ ದಾಖಲೆ ರೀತಿಯಲ್ಲಿ 1 ಲಕ್ಷ ಕೋಟಿ ಗ್ಯಾರಂಟಿ ಹಣವನ್ನು ಇವತ್ತು ನಮ್ಮ ಸರ್ಕಾರದಿಂದ ಬಡವರ ಮಡಿಲಿಗೆ ಯಾವುದೇ ಥರದ ಕಮಿಷನ್ ಇಲ್ಲದೆ ಕೊಡ್ತಕ್ಕಂಥ ಕೆಲಸವನ್ನು ನಿಮ್ಮ ನೇತೃತ್ವದಲ್ಲಿ ಆಗ್ತಾ ಇದೆ. ಇನ್ನೊಂದೆರಡು 1 ಲಕ್ಷ ಕೋಟಿ, ಅದನ್ನು ಹೆಚ್ಚು ಸಾಹೇಬರು ಹೇಳ್ತಾರೆ ಸರ್. ತುಂಬ ನಿಗಮಗಳಿರ್ತವೆ, ಎಲ್ಲರಿಗೂ ಕೂಡ ಸಹಕಾರವನ್ನು ಕೊಡಬೇಕಾಗತ್ತೆ, ಸಾಮಾಜಿಕ ನ್ಯಾಯವನ್ನು ತಾವು ಕೊಡಬೇಕಾಗ್ತದೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ನಾರಾಯಣ ಗುರುಗಳ ಒಂದು ಜಯಂತಿಯ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮ್ಮ ಸಮಾಜದವರು, ಯಾಕೆಂದರೆ 2006-7ರಲ್ಲಿ ಕಾಂಗ್ರೆಸ್ ಇರಲಿಲ್ಲ ಸರ್. ಆ ಸಂದರ್ಭದಲ್ಲಿ ನಮ್ಗೆ ಯಾರಿಗೂ ಕೂಡ ಹೇಳಿದೆ, ಅಮನ್ ಮಟ್ಟವರು ಹೇಳಿದ್ರು ನಾವು ಹೆಂಡ ಮಾರೋರಲ್ಲ ಅಂತ ಹೇಳಿ ಒಂದು ಕಡೆ ಇರಲಿ, ಆದರೆ ಆರ್ಥಿಕವಾಗಿ ಹೆಂಡ ಮಾರೋರು ಆದರೂ ಕೂಡ ನಾವು ಆರ್ಥಿಕವಾಗಿ ನಾವು ಮೇಲೆ ಬಂದರೂ ಕೂಡ ನಮಗೆ ಯಾವುದೇ ಥರದ ಮುಂಚೂಣಿಯಲ್ಲಿ ಹೇಳಿದೆ ಹಿಂದಿನ ಸರ್ಕಾರ ತೆಗೆದಿರೋದಕ್ಕೆ ಎಷ್ಟೋ ಜನರು ಇವತ್ತು ಬಡತನದಲ್ಲಿದೆ. ಅವರಿಗೆ ಸಹಕಾರ ಮಾಡೋದಕ್ಕೋಸ್ಕರ ನಮ್ಮ ನಿಗಮ ಮಂಡಳಿಗೆ ಬಡವರಿಗೆ ನೀವು ಸಹಕಾರ ಮಾಡಬೇಕು ಅಂತ ಅಷ್ಟೇ ನಾವು ಕೇಳ್ತೀವಿ ಸರ್. ಅದನ್ನು ನೀವು ಮಾಡ್ತೀರಿ ಅಂತ ಹೇಳಿ ಇವತ್ತು ಬೇಡಿಕೆಯನ್ನು ಕೂಡ ನಮ್ಮ ಸಮಾಜದ ವತಿಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೆಚ್ಚು ಉದ್ದಕ್ಕೆ ಭಾಷಣ ಮಾಡೋದಕ್ಕೆ ಹೋಗೋದ್ರಿಂದ ನಾನು ತಮಗೆ ಮನವಿಯನ್ನು ಮಾಡಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾರಾಯಣ ಗುರುಗಳ ಜಯಂತಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇರೋರು ಡಾಕ್ಟರ್ ಎನ್ ತಿಮ್ಮೇಗೌಡ.
ಎರಡು ಪ್ರತ್ಯೇಕ ವಿಚಾರಧಾರೆಗಳ ಚಳವಳಿ. ಇದು ಮೇಲ್ಜಾತಿಯಿಂದಲೇ ಬಂದ ಇಂಗ್ಲಿಷ್ ಕಲಿತ ರಾಜಾರಾಮ್ ಮೋಹನ್ ರಾಯರು, ದಯಾನಂದ ಸರಸ್ವತಿ, ಕೇಶವ ಸೇನ್, ರಾನಡೆ ಇಲ್ಲಿಯ ಸಾಮಾಜಿಕ ಪರಿಸ್ಥಿತಿಯ ಬಲಿಪಶು ಒಂದು ಹೋರಾಟವನ್ನು ಕಟ್ಟಿದ ಇನ್ನೊಂದು ಚಳವಳಿ. 1873ರಲ್ಲಿ ಜ್ಯೋತಿಬಾ ಫುಲೆಯವರು ಮತ್ತು ಅವರ ಪತ್ನಿ ಸಾವಿತ್ರಿಬಾಯಿ ಫುಲೆಯವರು ಆರಂಭಿಸಿದ ಮಹಿಳಾ ವಿಮೋಚನಾ ಮತ್ತು ದಲಿತ ಶಿಕ್ಷಣದ ಚಳವಳಿ. ನಂತರ ಸಾಹು ಮಹಾರಾಜರು ನ್ಯಾಯಾಲಯಗಳಲ್ಲಿ ಬ್ರಾಹ್ಮಣರೇತರರಿಗೆ 19ನೇ ಶತಮಾನದ ಪ್ರಾರಂಭದ ದಿನಗಳಲ್ಲಿ ಪ್ರಾರಂಭ ಆಗಿತ್ತು. ಅದೇ ಸಮಯದಲ್ಲಿ 1888ರಲ್ಲಿ ನಾರಾಯಣ ಗುರುಗಳು ಒಂದು ಶಿವಲಿಂಗವನ್ನು ಸ್ಥಾಪನೆ ಮಾಡುವ ಮೂಲಕ ಒಂದು ದೇವಾಲಯವನ್ನು ಒಂದು ಸ್ಥಾಪನೆ ಮಾಡಿದರು. ಅದು ಉಂಟು ಮಾಡಿದ ಸಂಚಲನ ಕೇರಳ ರಾಜ್ಯವನ್ನು ಮಾತ್ರ ಅಲ್ಲ, ಇಡೀ ದೇಶವನ್ನು ಮತ್ತೆ ಕೇರಳದ ಕಡೆ ನೋಡುವ ಹಾಗೆ ಮಾಡಿತು. ಇಡೀ ಮೊದಲ ದೇವಾಲಯದ ಸ್ಥಾಪನೆಯ 48 ವರ್ಷಗಳ ಕಾಲ ನಂತರದ narayana guru ಅವರ ತತ್ವದ ಆಧಾರದಲ್ಲಿ ಕೇರಳದಲ್ಲಿ ನಡೆದ ಚಳವಳಿ ಕೇರಳದ ಇಡೀ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಬದುಕನ್ನೇ ಒಂದು ಪಲ್ಲಟಗೊಳಿಸಿದ್ದನ್ನು ನಾವು ಕಾಣಬಹುದಾಗಿದೆ. ಇದರ ಮೊದಲ 40
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.